ಒಂದು ಮೊನ್ನೆ ಇಲ್ಲಿ ನಾವು ಓದಿದ ಕೆಲಸನ ಬೇರೆ ಅದು ಏನು ದೊಡ್ಡದಾಗಿ ಬಳಸ್ತಾ ಇದ್ದಾರೆ ನಾನು ಜಿಲ್ಲಾಧಿಕಾರಿ ಅವರು ಮತ್ತು ಎಸ್ ಪಿ ನಮ್ಮ ಬರಮನೆಯವರು ಕೂತ್ಕೊಂಡು ಹೋದ್ವಿ ನಮ್ಮ ಉದ್ದೇಶ ಏನಿತ್ತಂದ್ರೆ ಏನು ಕಳುವಾದ ಮಾಲ್ ಇತ್ತು ಅದನ್ನು ರೈತರಿಗೆ ಕೊಡಿಸ್ಬೇಕು ನಮ್ಮ ಉದ್ದೇಶ ಇದು ಮಾಡಿಬಿಟ್ಟು ಅಂತ ಪ್ರತಿಭಟನೆ ಕೂತಿದ್ರು ಹೋಗಿ ರೈತರು ಭೇಟಿ ಆದ್ವಿ ನಾನು ನಮ್ಮ ಹುಡುಗ್ ಬೇರೆ ಏನಂತ ಏನಪ್ಪ ಟೈಮಿಂಗ್ ಇರ್ತೈತಿ ಸುಮ್ಮನೆ ಇದು ಮಾಡ್ತೀರಿ ಅಂತ ತಿಳ್ಕೊಂಡು ಹೇಳಿ ಅದನ್ನು ಬೇರೆ ಅರ್ಥ ಕೊಟ್ಟು ರೈತರ ಅಂತ ತಿಳ್ಕೊಂಡು ಹೇಳಿ ಅದು ಬೇರೆ ಬೇರೆ ಮೀಡಿಯಾದಾಗ ಸ್ಟಾರ್ಟ್ ಆಗಿಬಿಡೋದು ನಾನು ವಿರೋಧವಾಗಿ ಒಂದು ಎರಡು ಚಾನಲ್ಲು ಒಂದು ಸಣ್ಣ ಪುಟ್ಟ ಇವು ನನಗೆ ವಿರೋಧ ಪಟ್ಟವ್ರು ಅದ್ರ ಬಗ್ಗೆ ತಲೆ ಕೆತ್ತ ನನ್ನ ಗೌರವ ಚುಕ್ಕೆ ತವ ಇದನ್ನ ಚುಕ್ಕೆ ತಪ್ಪು ಚುಕ್ಕೆ ತರಲಿಕ್ಕೆ ಒಂದು ಪ್ರಯತ್ನ ನಡೆದಿದೆ ನಾನು ರಾಜಕೀಯ ಬಂದಾಗ ರಾಜಕೀಯ ಮಾಡ್ತೀನಿ ಆದರೆ ರೈತರ ವಿಷಯ ಬಂದಾಗ ಎಲ್ಲೂ ಕೂಡ ನಾನು ತಪ್ಪನ್ನು ಮಾಡೋಂಗಿಲ್ಲ ಯಾಕೆ ರೈತರ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿನಿ ಇಪ್ಪತ್ತೈದು ವರ್ಷ ರೈತರ ಪರವಾಗಿ ಕಳೆದಿ ಆದರೆ ತಪ್ಪು ತಪ್ಪ್ಮೇ ಆಗಬಾರ್ದು ಅಂತ ತಗೊಂಡು ಹೇಳಿ ಯಾರದಾರು ರೈತರ ನೋವು ಆಗಿದ್ರೆ ಅದಕ್ಕೆ ನಾನು ವಿಷಾದ ವ್ಯಕ್ತಪಡಿಸಿ ಕ್ಷಮೆ ಕೊಡ್ತೇನೆ ಇಲ್ಲ ಅದ್ ಏನಾಗ್ಬಿಡ್ತಿ ಏನಾಗಿತ್ತು ಏನಾಗಿತ್ತು ಅಣ್ಣಿಗೆರಾಗಂತ ಸ್ಟಾರ್ಟ್ ಆಗ್ಬಿಡೋದು ಏನೂ ಆಗಿಲ್ಲ ಅಲ್ಲಿ ಒಬ್ಬ ಮನುಷ್ಯ ನಾನು ವಿರುದ್ಧ ಮಾತಾಡಿದ ಅದು ಸೂಕ್ಷ್ಮವಾಗಿ ಮಾತಾಡಿದ್ದೀನಿ ಅವನು ನನಗೆ ಬೇಕಾದ ನಮ್ಮ ಇದ್ದಂಗೆ ನಾ ಯಾರ ಬಗ್ಗೆ ನೆಗೆ ನಮ್ಮ ಮಾತಾ ಹಿಂಗೆ ಉತ್ತರ ಕರ್ನಾಟಕ ಭಾಷೆ ಸ್ವಲ್ಪ ಏನಾದರೂ ತಿಳಿಕೆ ತಿಳ್ಕಿದ್ರೆ ಅದು ಕ್ಷಮೆ ಮಾಡೋದು ಬಿಡೋದು